ಹಾ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ಇವತ್ತು ಗದಗ ಜಿಲ್ಲೆಯ ಬಿಂಕದಕಟ್ಟಿ ಪ್ರಾಣಿ ಸಂಗ್ರಹಾಲಯಕ್ಕೆ ಆಗಮಿಸಿದ್ದೇವೆ. ಬನ್ನಿ ಹೋಗೋಣ. ನೋಡಿ, ಕಾಡಿನ ರಾಜ ಸಿಂಹ ಹೇಗೆ ಮಲಗಿದೆ ಅಂತ. ಅದು ಎಚ್ಚರ ಮಾಡಲು ನಾವು ತುಂಬಾ ಪ್ರಯತ್ನಿಸಿದ್ದೇವೆ, ಆದರೂ ಎಚ್ಚರ ಆಗಲಿಲ್ಲ. ನೋಡಿ, ನಾವು ಟೆನ್ ಮಿನಿಟ್ಸ್ ವೇಟ್ ಮಾಡಿವಿ, ಆದರೂ ಕೂಡ ಎಚ್ಚರ ಆಗಲಿಲ್ಲ. ಹೇಗೆ ಮಲಗಿದೆ ಅಂತ. ಇದು ಮುಂದ್ಗಡೆ ಇದೆಯಲ್ಲ ಫ್ರೆಂಡ್ಸ್, ಗ್ಲಾಸು, ಗ್ಲಾಸಿಂದ ವಿಡಿಯೋ ಮಾಡಿರೋದು ಇದು. ಮುಂದೆ ಹೋಗಲು ಪರ್ಮಿಷನ್ ಇಲ್ಲ. ಪರ್ಮಿಷನ್ ಕೊಟ್ಟರು ನಾವು ಹೋಗಿ ಒಳಗೆ ಹೋದರೂ ವಾಪಸ್ ಬರೋಂಗಿಲ್ಲ ಅಂತ ಗೊತ್ತಾನೆ ಇದೆ. ಹಾಗಾಗಿ ಒಳಗಡೆ ಯಾರನ್ನೂ ಹೋಗೋಕೆ ಪರ್ಮಿಷನ್ ಸಿಗೋದಿಲ್ಲ. ಯಾರೇ ವಿಡಿಯೋ ಮಾಡಿದ್ರು ಗ್ಲಾಸ್ ಕಡೆ ನಿಂತರೆ ವಿಡಿಯೋ ಮಾಡಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಸುಂದರವಾಗಿದೆ ಪ್ರದೇಶ ಅಂತ. ನೀವು ಒಮ್ಮೆ ಗದಗ ಜಿಲ್ಲೆಯ ಬಿಂಕದಕಟ್ಟಿ ಪ್ರಾಣಿ ಸಂಗ್ರಹಾಲಯಕ್ಕೆ ಭೇಟಿ ಕೊಡಿ. ನೋಡಿ, ಇದು ಚಿರತೆ ಝೂ ಹೇಗೆ ಮೇಲ್ಗಡೆ ಹತ್ತಿ ಕುಂತಿದೆ ಅಂತ. ಎಷ್ಟು ಸುಂದರವಾಗಿದೆ ಅಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಹೇಗೆ ಮೇಲ್ಗಡೆ ಕುಂತಿದೆ ಅಂತ. ನೋಡಿ ಎಷ್ಟು ಸುಂದರವಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ. ಆ ಕಡೆ ಎಲ್ಲ ಗಾಡಿಯಲ್ಲಿ ಒಂದು ಕಿಟಕಿ ತರ ಕಾಣಿಸ್ತಿದೆ ಫ್ರೆಂಡ್ಸ್, ಅವು ಚಿರತೆಗಳ ಗುಹೆ. ಇದರಲ್ಲಿ ಕಮ್ಮಿ ಅಂದ್ರೂ ಒಂದು ಮೂರರಿಂದ ನಾಲ್ಕು ಚಿರತೆಗಳಿವೆ ಫ್ರೆಂಡ್ಸ್ ಇದರಲ್ಲಿ. ನೋಡಿ, ಹಾಗೆ ನಿಮ್ಗೆ ಮುಂದೆ ಎರಡು ಚಿರತೆಗಳು ಬರ್ತವೆ, ತೋರಿಸ್ತಾ ಇದ್ದೀನಿ. ಒಂದು ಚಿರತೆದು ಎಂಟ್ರಿ ಇದೆ ಫ್ರೆಂಡ್ಸ್, ತುಂಬಾ ಸೂಪರ್ ಆಗಿದೆ ಅದು. ಆ ಥರ ವಿಡಿಯೋ ಸಿಗೋದು ಕಮ್ಮಿ. ಯಾಕೆ ನಮ್ಮ ಅದೃಷ್ಟನೂ ನಾವು ಹೋದಾಗ ಕರೆಕ್ಟ್ ವಿಡಿಯೋ ಸೆರೆ ಇಡುವಾಗ ಆ ಥರ ನಮಗೆ ಚಿರತೆ ಎಂಟ್ರಿ ಸಿಕ್ಕಿದೆ. ನೋಡಿ ಫ್ರೆಂಡ್ಸ್, ಇದೆ ಈಗ ಯಾವ ಥರ ಎಂಟ್ರಿ ಕೊಡುತ್ತೆ ನೋಡಿ. ಹಾಗೆ ನೀವು ನೋಡಿ, ಇನ್ನೊಂದು ಬಂದು ಆ ಕಡೆ. ಎಷ್ಟು ಚೆನ್ನಾಗಿದೆ ದೃಶ್ಯ ಇದು. ಈ ತರ ನಾವು ದೃಶ್ಯಗಳು ಡಿಸ್ಕವರಿ ಚಾನಲ್ನಲ್ಲಿ ನೋಡುತ್ತೇ ನೋಡಿದ್ದೇವೆ, ಆದರೂ ರಿಯಲ್ ಆಗಿ ಒಟ್ಟೆ ನೋಡಿದ್ದಿಲ್ಲ. ನೋಡಿ, ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್.
ನೋಡಿ, ಒಂದು ಮೇಲ್ಗಡೆ ಹತ್ತಿ ಕುಂತಿದೆ ಟಾಪಲ್ಲಿ, ಒಂದು ಕೆಳಗಡೆ ಇದೆ. ಇಷ್ಟು ಹತ್ತಿರದಿಂದ ನೋಡಿ ತುಂಬಾ ಸಂತೋಷವಾಗಿದೆ. ಆದರೆ ತುಂಬಾ ಮೋಸ್ಟ್ ಡೇಂಜರ್ ಫ್ರೆಂಡ್ಸ್ ಚಿರತೆ. ಮೊಸಳೆ ನೋಡಿ ಫ್ರೆಂಡ್ಸ್, ಇದು ಮೊಸಳೆ ಅದು ನೋಡಿ. ಮೊಸಳೆ ಯಾವ ತರ ಒಂಥರ ಸತ್ರ ತರನೇ ಬಿದ್ದಿವೆ. ಆದರೆ ಸ್ವಲ್ಪ ಒಂದು ಕಲ್ಲು ಹೋದ್ರು ಕೂಡ ನಿಮ್ ಬಿಡಲ್ಲ ಫ್ರೆಂಡ್ಸ್, ಅದು ಒಮ್ಮುಕ್ಲೇನ ಬಾಯಿ ಹಾಕುತ್ತೆ. ನಾವು ಫಸ್ಟ್ ಟೈಮ್ ನೋಡಿದಾಗ ಇವೇನು ಮೊಸಳೆಯನ್ನ ರಿಯಲ್ ಲೈಫ್ ಫೇಕ್ ಅನ್ಕೊಂಡಿದ್ದೇವೆ. ಆದರೂ ಅಲ್ಲಿ ಅರಣ್ಯಾಧಿಕಾರಿ ಕೇಳಿದಾಗ ಗೊತ್ತಾಗಿದ್ದು ಅವು ರಿಯಲ್ಲೇ, ಅವು ಆ ಥರ ಮಲಗಿರ್ತಾವಂತ ಫ್ರೆಂಡ್ಸ್. ಅವು ಸ್ವಲ್ಪ ಏನು ಟಚ್ ಆದರೂ ಅವು ಎಚ್ಚರ ಆಗ್ತವೆ. ನೀರು ಕಮ್ಮಿ ಇದೆ, ನೀರಿಂದ ಹೊರಗಡೆ ಮಲಗಿದ್ದಾವೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಮಲಗಿದಾವೆ ಅಂತ. ನೋಡಿ ಫ್ರೆಂಡ್ಸ್, ಇದು ತೋಳ ಯಾವ ಥರ ಇದೆ ನೋಡಿ, ಹೆಂಗೆ ನೋಡ್ತಾ ಇದೆ ನೋಡಿ ಫ್ರೆಂಡ್ಸ್. ಅದು ಅದೇ ಯಾವ ಥರ ಕಣ್ಣು ಮಾಡ್ತದೆ ಅಂತ ನೋಡಿ. ಆ ಕಡೆ ಎಲ್ಲ ಎಷ್ಟು ತೋಳಗಳಿವೆ ನೋಡಿ ಫ್ರೆಂಡ್ಸ್. ಈ ದೃಶ್ಯ ಅಂತೂ ಸೂಪರ್ ಆಗಿದೆ. ಇದು ಚಿರತೆದು ಈ ಕಡೆ ಒಂದಿದೆ ಫ್ರೆಂಡ್ಸ್. ಆ ಕಡೆ ನೋಡಿದ್ದು ಜೂ, ಈ ಕಡೆ ಬಲಿಯಲ್ಲಿ ಹಾಕಿದ್ದಾರೆ ಫ್ರೆಂಡ್ಸ್ ಇವು ಚಿರತೆ. ಈಗ ತಂದು ಒಂದು ವೀಕ್ ಆಗಿರ್ಬೇಕು ಫ್ರೆಂಡ್ಸ್. ಹೊಳ್ಳಿ ಹೊಸದಾಗಿ ಎರಡು ಚಿರತೆ ತಂದು ಹಾಕಿದ್ದಾರೆ. ಅಲ್ಲಿ ಹೋಗಲು ಪರ್ಮಿಷನ್ ಇಲ್ಲ, ಹಾಗೆ ನಾವು ನೋಡಲ್ ನೋಡಲಂತ ಹೋಗಿದ್ದೇವೆ. ನೋಡಿ ಫ್ರೆಂಡ್ಸ್, ಅದು ಹೇಗೆ ಹಂಗೆ ಅದರಿಂದ ಪರದೆಯಿಂದ ವಿಡಿಯೋ ಮಾಡಿದ್ದೇವೆ ನಾವು. ಇದು ಮೋಸ್ಟ್ ಡೇಂಜರ್ ಚಿರತೆ ಫ್ರೆಂಡ್ಸ್. ಇದು ಸ್ವಲ್ಪ ನೋಡೋ ಮುಂದೆ ಕೈ ಹಾಕ್ಸಿದ್ರೆ ಕೈ ಮೇಲೆ ಹಾರ್ತದೆ ಫ್ರೆಂಡ್ಸ್ ಅದು. ನಾವು ನೋಡೋಕ್ಕಿಂತ ಮುಂಚೆ ಒಂದು ಎರಡು ಮಂದಿ ಅಲ್ಲೇ ಚಿರತೆ ಇಲ್ಲ ಅಂತಂದು ಹಂಗೆ ಕೈ ಇಟ್ಟಿದ್ದಾರೆ ಫ್ರೆಂಡ್ಸ್. ಹೋಗಿ ಒಮ್ಮಕ್ಳೇ ಕೈಗೆ ಹಾಕಿ ಬಾಯಿ ಅದು. ನೋಡಿ ಫ್ರೆಂಡ್ಸ್, ಇವು ಜಿಂಕೆಗಳು ಯಾವ ಥರ ಇದೆ, ಯಾವ ಥರ ಇದೆ ನೋಡಿ ಜಿಂಕೆ ಎಷ್ಟು ಚೆನ್ನಾಗಿವೆ. ಒಂಥರ ಮೂವಿ ದೃಶ್ಯ ಥರ ಇದೆ ನೋಡಿ. ಎಷ್ಟು ಜಿಂಕೆಗಳಿವೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಜಿಂಕೆಗಳು ಎಲ್ಲ ಇಲ್ಲಿ. ನೀವೇನಾದರೂ ನಮ್ಮ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇರ್ಬೋದು, ತಪ್ಪದೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರುತ್ತವೆ. ನೋಡಿ ಇವ ಪಕ್ಷಿಗಳು, ಇಲ್ಲೆಲ್ಲ ಥರದ ಪಕ್ಷಿಗಳು ಇವೆ ಫ್ರೆಂಡ್ಸ್. ನೀವು ಬಂದು ಒಮ್ಮೆ ಭೇಟಿ ಕೊಟ್ಟು ನೋಡಿ, ನಿಮಗೆಲ್ಲ ಗೊತ್ತಾಗುತ್ತೆ. ಇದು ನೋಡೋಕ್ಕೆ ಕೋಳಿ ಥರನೇ ಇದೆ, ಆದರೆ ಕೋಳಿ ಅಲ್ಲ ಫ್ರೆಂಡ್ಸ್ ಇದು. ಇದು ಒಂಥರ ಪಕ್ಷಿ. ಅದರ ಡೀಟೇಲ್ಸ್ ಎಲ್ಲ ಈ ಕಡೆ ಬೋರ್ಡ್ ಮೇಲೆ ಬರೆದಿದ್ದಾರೆ ಫ್ರೆಂಡ್ಸ್. ನಾವು ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ, ಯಾಕಂದರೆ ಭಾಳ ಟೈಮ್ ಇರಲ್ಲ ಫ್ರೆಂಡ್ಸ್. ಇದು ನಮಗೆ ಅವಸರ ಇತ್ತು, ಹಾಗೆಯೇ ನಾವು ಬೇಗ ಬಂದ್ವಿ ಅಲ್ಲಿಂದ. ನೋಡ್ತಾ ಇರ್ಬೋದು, ಇದರ ಬೋರ್ಡ್ ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ, ನೀವು ಓದ್ಬೋದು.
ನೋಡ್ತಾ ಇರ್ಬೋದು, ಮೇಲೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಪಕ್ಷಿಗಳಿವೆ ಫ್ರೆಂಡ್ಸ್. ನೋಡಿ, ಇದು ಎಷ್ಟು ಕಲರ್ಫುಲ್ ಆಗಿದೆ ಪಕ್ಷಿ, ಇದು ನೋಡಕ್ಕೆ ಸುಂದರವಾಗಿದೆ. ಇಲ್ಲಿ ನೀವು ಬಂದ್ರೆ ಫ್ಯಾಮಿಲಿ ಸಮೇತ ಬರ್ಬೋದು ಫ್ರೆಂಡ್ಸ್, ಮಕ್ಕಳು ಎಲ್ಲ ಕರ್ಕೊಂಡು. ತುಂಬಾ ಸುಂದರವಾಗಿದೆ ಪ್ರದೇಶ ಇದು. ಸಂಡೇ ಬಂದ್ರೆ ಚಲೋ ಫ್ರೆಂಡ್ಸ್, ಅಂದ್ರೆ ತುಂಬಾ ಜನ ಇರ್ತಾರೆ, ಗದ್ದಲ ಇರುತ್ತೆ. ಹಂಗೆ ಮಂಡೇ ತರ ಬಂದ್ರೆ ಸ್ವಲ್ಪ ಗದ್ದಲ ಕಮ್ಮಿ ಇರುತ್ತೆ. ನಾವು ಹೋಗಿರೋದು ಮಂಡೇನ, ಅಷ್ಟೇನು ಜನ ಇದ್ದಿದ್ದಿಲ್ಲ. ಆದ್ರೂ ಕೂಡ ಮಜಾ ಬಂತು ಫ್ರೆಂಡ್ಸ್. ತುಂಬಾ ಸುಂದರವಾಗಿದೆ ಇದು ಪ್ರಾಣಿ ಸಂಗ್ರಹಾಲಯ. ನೋಡ್ತಾ ಇರ್ಬೋದು, ಎಲ್ಲಾ ತರದ ಪಕ್ಷಿಗಳಿವೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಅದರ ಬಗ್ಗೆ ಎಲ್ಲ ಎಲ್ಲಿ ಇರುತ್ತೆ ಪಕ್ಷಿ ಅದ್ರ ಬಗ್ಗೆ ಈ ಕಡೆ ಬೋರ್ಡ್ ಮೇಲೆ ಡೀಟೇಲ್ಸ್ ಹಾಕಿರ್ತಾರೆ. ನೋಡ್ತಾ ಇರ್ಬೋದು, ಎಲ್ಲಾ ತರ ಪಕ್ಷಿಗಳಿವೆ ಇಲ್ಲಿ. ನೀವು ತಪ್ಪದೆ ಗದಗ ಜಿಲ್ಲೆಗೆ ಆಗಮಿಸಿದ್ರೆ ಈ ಈ ಪ್ರಾಣಿ ಸಂಗ್ರಹಾಲಯಕ್ಕೆ ಭೇಟಿ ಕೊಡಿ. ನೋಡಿ ಫ್ರೆಂಡ್ಸ್, ಇದು ಸಾರಂಗ ಅಂತ, ಇದು ಯಾವ ತರ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಹಾಗೆ ಹೆಚ್ಚಿನ ವಿಡಿಯೋಗಳು ಈ ತರ ಬರ್ತಾ ಇರುತ್ತೆ, ನಿಮಗೆ ಪ್ರೋತ್ಸಾಹ ಬೇಕು ನಮಗೆ ಇದಕ್ಕೆ. ನೀವು ನೋಡಿ, ಡಕ್ ಅಂದ್ರೆ ಬಾತುಕೋಳಿಗಳು ಯಾವ ತರ ಸುಂದರವಾಗಿದೆ ಅಂತ. ನೀವು ತಪ್ಪದೆ ಗದಗ ಜಿಲ್ಲೆಗೆ ಆಗಮಿಸಿದ್ರೆ ತಪ್ಪದೆ ಗದಗನಿಂದ ಆರು ಏಳು ಕಿಲೋಮೀಟರ್ ಫ್ರೆಂಡ್ಸ್. ಹಳೆ ಬಸ್ ಸ್ಟ್ಯಾಂಡ್ ಏಳು ಕಿಲೋಮೀಟರ್ ಆಗುತ್ತೆ. ಬಸ್ ಇದೆ, ಬಸ್ ಹತ್ತಿರ ಡೈರೆಕ್ಟ್ ಅಲ್ಲಿ ರೋಡ್ ಬಸ್, ಅಲ್ಲಿಂದ ನಡ್ಕೋತ ಹೋಗ್ಬೋದು ನೀವು ಟೂ ಕಿಲೋಮೀಟರ್. ಇಲ್ಲಾಂದ್ರೆ ಅಲ್ಲಿ ಆಟೋ ಆಟೋ ಹತ್ಕೊಂಡು ಹೋಗ್ಬೋದು ನೀವು. ನೋಡ್ತಾ ಇರ್ಬೋದು, ಬರೋ ಮುಂದೆ ಒಳಗೆ ಬಸ್ ಇರ್ತಾವೆ ಫ್ರೆಂಡ್ಸ್ ಗದಗಿಗೆ. ಇಲ್ಲ ಆಟೋಕ್ಕೆ ಹೋದ್ರೆ ನೀವು ಜಾಸ್ತಿ ಅಮೌಂಟ್ ಎರಡು ನೂರು ರೂಪಾಯಿ ಒನ್ ಹಂಡ್ರೆಡ್ ತೊಗೋತಾರೆ ಆಟೋಗೆ ಬಂದ್ರೆ. ಬಸ್ ಬರುತ್ತೆ ಬೆಸ್ಟ್ ಅನ್ಸ್ಕೊಂಡು ಫ್ರೆಂಡ್ಸ್. ನಿಮಗೇನು ಅವಸರ ಇದ್ದರೂ ಆಟೋಗೆ ಬರ್ಬೋದು. ನಮಗೆ ಅವಸರ ಇತ್ತು, ನಾವು ಆಟೋಕ್ಕೆ ಬಂದ್ವಿ. ಮಿನಿಮಮ್ ಎಷ್ಟು ಬರೀ ಎಷ್ಟು ಆರು ಕಿಲೋಮೀಟ್ರ್ ನೂರು ರೂಪಾಯಿ ತೊಗೊಂಡ್ರು ಫ್ರೆಂಡ್ಸ್. ನಮ್ಗೆ ಅವಸರ ಇತ್ತು, ಆಟೋದಲ್ಲಿ ಬಂದ್ವಿ. ಬಸ್ ಆರೂವರೆಗೆ ಇತ್ತು ಫ್ರೆಂಡ್ಸ್, ನಾವು ಬೇಗನೆ ಬಂದಿದ್ದಕ್ಕೆ ಆಟೋದಲ್ಲಿ ಬಂದ್ವಿ.